ನೆನಪಿಗೆ ಬಂದಿದ್ದು ಜಾನಕಿ. ಯಾವ ಹುಡುಗಿನೂ ನೋಡ್ದಿರೋ ನಾನು ಇವ್ರನ್ನ ಯಾಕೆ ಹಾಗೆ ನೋಡ್ತಾ ಇದ್ದೆ? ಎಷ್ಟು ಚಂದ ಇದ್ರು ಅವರು. ಬೆಳಗ್ಗೆ ಸೀರೆಯಲ್ಲಿ, ಸಂಜೆ ಡ್ರೆಸ್ನಲ್ಲಿ ಎರಡರಲ್ಲೂ ಮುದ್ದಾಗಿದ್ರು ಎಂದುಕೊಳ್ಳುತ್ತಿದ್ದಂತೆ ಅವಳ ಸೊಂಟದ ಮೇಲಿನ ಮಚ್ಚೆ ನೆನಪಾಯಿತವನಿಗೆ. ಬೇಡಪ್ಪ ಬೇಡ, ಹುಡುಗಿರ್ ಸುದ್ದಿಗೆ ಹೋದನಲ್ಲ ನಾನು, ಇದೆಲ್ಲ ನನಗೆ ಬೇಡವಾಗಿದ್ದು ಎಂದು ಕೈಯಲ್ಲಿದ್ದ ಶರ್ಟನ್ನು ಅಲ್ಲಿಯೇ ಇಟ್ಟು ಕಣ್ಣು ಮುಚ್ಚಿದ. ಜಾನಕಿ ಮತ್ತೆ ನೆನಪಾದಳು. ಅವಳು ಕೂದಲಿಗೆ ಅಂಟಿದ್ದ ಇಂಕ್ ಒರೆಸಿದ್ದು ನೆನೆದು ಕೂದಲು ಮೇಲೇರಿಸಿದ. ಕಣ್ಣು ತೆರೆದು ಸಮಯ ನೋಡಿದ. ಹನ್ನೆರಡು ಗಂಟೆ ಆಗಲು ಐದು ನಿಮಿಷವಿತ್ತು. ಎದ್ದು ಬಾಲ್ಕನಿಯಲ್ಲಿದ್ದ ದೊಡ್ಡ ಜೋಕಾಲಿಯಲ್ಲಿ ಬಂದು ಕುಳಿತ. ಗಾಳಿ ತಂಪಾಗಿ ಬೀಸುತ್ತಿತ್ತು. ಇಲ್ಲಿವರೆಗೂ ಯಾವ ಹುಡುಗಿನೂ ನಾನು ಕಣ್ಣೆತ್ತಿ ನೋಡಿಲ್ಲ. ಆದರೆ ಇವತ್ತು ಅವ್ರನ್ನ ಪದೇ ಪದೇ ನೋಡು ಅಂತ ನನ್ನ ಮನಸ್ಸು ಹೇಳ್ತಿತ್ತು. ಯಾಕೆ? ನನ್ನ ಕೂದಲನ್ನ ಯಾರೇ ಮುಟ್ಟಿದ್ರೂ ನಾನು ಸಹಿಸಲ್ಲ. ಆದರೆ ಅವರು ಮುಟ್ಟಿದಾಗ ನಾನು ಯಾಕೆ ಸುಮ್ಮನೆ ನಿಂತಿದ್ದೆ? ಕೂದಲು ಮೇಲೇರಿಸಿದ. ಅದಲ್ಲದೆ ಪದೇ ಪದೇ ನೆನಪಾಗ್ತಿದ್ದಾರೆ ಯಾಕೆ? ಆ ಕಾಲೇಜಲ್ಲಿ ಈ ಮೊದಲು ನಾನು ಇವರನ್ನ ನೋಡೇ ಇಲ್ವಲ್ಲ. ಸೀರೆ ಉಟ್ಕೊಂಡು ಬೇರೆ ಬಂದಿದ್ರು ಅಂದರೆ ಲೆಕ್ಚರ್ ಇರಬಹುದಾ? ಅವ್ರು ಯಾರು ಅಂತ ತಿಳ್ಕೊಳ್ಳೋದು ನನಗೆ ದೊಡ್ಡ ವಿಷಯ ಏನಲ್ಲ. ಆದರೆ ನಾನು ಯಾಕೆ ಅವ್ರ ಬಗ್ಗೆ ಇಷ್ಟು ಯೋಚನೆ ಮಾಡ್ತಿದ್ದೀನಿ? ಛೇ, ಅವ್ರು ಯಾರು ಅಂತ ತಿಳ್ಕೊಳ್ಳೋದು ನನಗೆ ಬೇಕಾಗಿಲ್ಲ ಎಂದವನೇ ಸುಮ್ಮನೆ ಆಕಾಶ ನೋಡುತ್ತಾ ಕುಳಿತ. ಯಾವಾಗಲೂ ಹೊಡೆದಾಟ, ಜಗಳ, ಹಠ ಎಂದುಕೊಂಡೇ ಬೆಳೆದವನು ಪ್ರೀತಿಯಲ್ಲಿ ಸೋತು ಗೆಲ್ಲುವನೆಂಬ ಸಣ್ಣ ಯೋಚನೆಯೂ ಇಲ್ಲದೆ ಅಲ್ಲೇ ನಿದ್ದೆ ಮಾಡಿದ. ಬೆಳಗ್ಗೆ.